ನಮಸ್ಕಾರ ವೀಕ್ಷಕರೇ, ಸರ್ಕಾರಿ ಕಚೇರಿಗಳಲ್ಲಿ ದಿನಗೂಲಿ ಅಥವಾ ಗುತ್ತಿಗೆ ಆಧಾರದ ಮೇಲೆ ವರ್ಷಗಟ್ಟಲೆ ಬೆವರಿಳಿಸಿ ದುಡಿಯುತ್ತಿದ್ದೀರಾ. ಆದರೆ ಪ್ರತಿದಿನ ಪ್ರತಿದಿನವೂ ನಮ್ಮ ಕೆಲಸ ಯಾವಾಗ ಕಾಯಂ ಆಗುತ್ತೆ, ನಮ್ಮ ಭವಿಷ್ಯ ಏನು, ಎಷ್ಟು ದಿನ ಶಕ್ತಿ ಇರುತ್ತೆ, ಅಲ್ಲಿವರೆಗೂ ಮಾತ್ರ ನಾವು ದುಡಿಯೋಕ್ಕಾಗುತ್ತಾ, ಮುಂದಿನ ಜೀವನ ಹೇಗೆ ಅನ್ನೋ ಗೊಂದಲದಲ್ಲೇ ಸುಮಾರು ಜನ ಸರ್ಕಾರಿ ವಿದ್ ಉದ್ಯೋಗದಲ್ಲಿ ಕಾಂಟ್ರಾಕ್ಟ್ ಬೇಸ್ ಮೇಲೆ ಇರುವಂಥವ್ರು ಯೋಚನೆ ಮಾಡ್ತಾ ಇರ್ತಾರೆ. ಸರ್ಕಾರಗಳು ತಮಗೆ ಬೇಕಾದಾಗ ನಿಮ್ಮನ್ನು ಬಳಸ್ಕೊಂಡು ಕೆಲಸ ಕಾಯಂ ಮಾಡುವ ಸಮಯ ಬಂದಾಗ ಕೈ ತೊಳೆದುಕೊಳ್ಳುವಂತಿಲ್ಲ. ಗುತ್ತಿಗೆ ನೌಕರರ ಪರವಾಗಿ ಹೈಕೋರ್ಟ್ ಈಗ ಬಲವಾದ ಚಾಟಿ ಬೀಸಿದೆ. ಏನಿದು ತೀರ್ಪು, ಇದು ನಿಮ್ಗೆ ಹೇಗೆ ಸಹಾಯ ಆಗುತ್ತೆ ಅನ್ನೋದಾದ್ರೆ, ಯಾವುದೇ ನೌಕರರು ಹತ್ತು ವರ್ಷಗಳಿಗಿಂತ ಹೆಚ್ಚು ಕಾಲ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ರೆ ಅಂಥವರನ್ನ ಸರ್ಕಾರ ಕಡ್ಡಾಯವಾಗಿ ಕಾಯಂಗೊಳಿಸಬೇಕು ಎಂದು ನ್ಯಾಯಮೂರ್ತಿಗಳಾದ ಸಂದೀಪ್ ಮೌದ್ಗಿಲ್ ಅವರ ಪೀಠ ಖಡಕ್ ಆದೇಶ ನೀಡಿದೆ. ಕೆಲಸ ಮಾಡಿಸ್ಕೊಂಡು ವಯಸ್ಸಾದ ಮೇಲೆ ಅವರನ್ನ ಕಾಯಂ ಮಾಡಲು ನಿರಾಕರಿಸೋದು ಘೋರ ಅನ್ಯಾಯ ಮತ್ತು ಶೋಷಣೆ ಎಂದು ಕೋರ್ಟ್ ಸರ್ಕಾರಕ್ಕೆ ಚುರುಕು ಮುಟ್ಟಿಸಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದಲೂ ತಾತ್ಕಾಲಿಕವಾಗಿ ದುಡಿಯುತ್ತಿರುವವರನ್ನ ಇನ್ನೂ ಕಾಯಂ ಮಾಡದಿರುವುದಕ್ಕೆ ಕೋರ್ಟ್ ತೀವ್ರ ಬೇಸರ ವ್ಯಕ್ತಪಡಿಸಿದೆ. ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನಿಂದ ಈ ಒಂದು ಮಹತ್ವದ ತೀರ್ಪು ಬಂದಿರುವಂಥದ್ದು. ದಿನಗೂಲಿ, ಗುತ್ತಿಗೆ ಮತ್ತು ತಾತ್ಕಾಲಿಕ ನೌಕರರಿಗೆ ಕನಿಷ್ಠ ಹತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವರ್ಷ ಸೇವೆ ಸಲ್ಲಿಸಿರುವಂಥವ್ರಿಗೆ ಸರ್ಕಾರಿ ಕಾಯಂ ಮಾಡುವುದು ಸರ್ಕಾರದ ಕರ್ತವ್ಯ ಅಂತ ಹೇಳಿ ತಿಳಿಸಿದೆ. ಇದು ಪಂಜಾಬ್ ಮತ್ತು ಹರಿಯಾಣದಲ್ಲಿ ಬಂದಿರುವಂಥ ತೀರ್ಪು. ಇದರಿಂದ ಕರ್ನಾಟಕಕ್ಕೆ ಲಾಭ ಇದೆಯಾ ಅಂತ ಕೇಳೋದಾದ್ರೆ ಖಂಡಿತ ಲಾಭ. ಇದೊಂದು ಬಹಳ ಮುಖ್ಯವಾದ ತೀರ್ಪಾಗುತ್ತೆ. ಯಾವುದೇ ಒಂದು ಕೇಸನ್ನ ನಾವು ಫೈಲ್ ಮಾಡಿದಾಗ ಅದನ್ನ ಅದರ ವಿಚಾರಣೆ ನಡೆಯುವಂಥ ಸಂದರ್ಭದಲ್ಲಿ ನಾವು ತುಂಬಾ ಕೇಸ್ಗಳಲ್ಲಿ ಬಂದಿರುವಂಥ ಜಡ್ಜ್ಮೆಂಟ್ನ ಪ್ರಮುಖವಾಗಿ ಇಟ್ಕೊಂಡು ಕೇಸನ್ನ ಪ್ರೊಸೀಡಿಂಗ್ ಮಾಡುವಂಥದ್ದು ಇದು ಕೂಡ ಅದಕ್ಕೆ ಮುಖ್ಯವಾಗಿ ಕಾರಣ ಆಗುತ್ತೆ. ಈ ಒಂದು ತೀರ್ಪನ್ನ ಇಟ್ಕೊಂಡು ಕರ್ನಾಟಕದಲ್ಲೂ ಕೂಡ ನಾವು ಹತ್ತು ವರ್ಷಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡಿದವರು ಕಾಯಮಾತಿಗಾಗಿ ನ್ಯಾಯಯುತವಾದ ಹೋರಾಟನ ಮಾಡ್ಬೋದು. ಕರ್ನಾಟಕ ಸೇರಿದಂತೆ ಭಾರತದ ಯಾವುದೇ ರಾಜ್ಯದಲ್ಲಿ ಗುತ್ತಿಗೆ ನೌಕರರು ತಮ್ಮ ಹಕ್ಕಿಗಾಗಿ ನ್ಯಾಯಾಲಯದ ಮೆಟ್ಟಿಲೇರಿದಾಗ ನಾವು ಈ ಹೈಕೋರ್ಟ್ ಈಗಾಗಲೇ ಈ ರೀತಿಯಾದ ತೀರ್ಪು ನೀಡಿದೆ, ಅದೇ ರೀತಿ ನಮಗೂ ನ್ಯಾಯ ಕೊಡಿ ಅಂತ ಕೇಳೋದಕ್ಕೆ ಇದೊಂದು ಬ್ರಹ್ಮಾಸ್ತ್ರ ಆಗುತ್ತೆ. ಇದು ಕಾನೂನಿನ ಹೋರಾಟಕ್ಕೆ ಸಿಕ್ಕಂತ ಒಂದು ದೊಡ್ಡ ಬೆಂಬಲ ಕೂಡ ಹೌದು. ಈ ಒಂದು ತೀರ್ಪಿನ ಪ್ರಕಾರ ನೀವು ನಿಮ್ಮ ಕೆಲಸವನ್ನ ಕಾಯಮಾತಿ ಮಾಡಿಸ್ಕೋಬೇಕಂದ್ರೆ ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅನ್ನೋದಾದ್ರೆ, ನೀವು ಕೆಲಸಕ್ಕೆ ಸೇರಿದ ಮೊದಲ ದಿನದ ಪತ್ರ, ಅಂದ್ರೆ ನಿಮ್ಮನ್ನ ಯಾವಾಗ ಅಪಾಯಿಂಟ್ ಮಾಡ್ಕೊಂಡಿರ್ತಾರೆ ಅದು, ಹಾಜರಾತಿ ಅಂದ್ರೆ ನೀವು ಹತ್ತು ವರ್ಷ ಅಲ್ಲಿ ಸೇವೆ ಸಲ್ಲಿಸಿದೀರಾ ಅನ್ನೋದಕ್ಕೆ ಇರುವಂತ ಸಾಕ್ಷ್ಯಾಧಾರಗಳು ಮತ್ತು ಸ್ಯಾಲ್ರಿ ಸ್ಲಿಪ್ ಆಗಿರ್ಬೋದು, ಬ್ಯಾಂಕ್ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಇದನ್ನೆಲ್ಲ ಇಟ್ಕೊಂಡು ನೀವು ಈ ಒಂದು ಪ್ರಯತ್ನವನ್ನ ಮಾಡ್ಬೋದಾಗಿರುತ್ತೆ. ಈ ತೀರ್ಪನ್ನ ಸದ್ಯ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ನೀಡಿದೆ. ಆದರೆ ಇದು ಸುಪ್ರೀಂ ಕೋರ್ಟ್ ಅಥವಾ ದೇಶದ ಇತರೆ ಕೋರ್ಟ್ಗಳಲ್ಲಿ ಇದೇ ರೀತಿಯ ಪ್ರಕರಣ ವಿಚಾರಣೆಗೆ ಒಂದು ಬಲವಾದ ಕಾನೂನು ಆಧಾರ ಆಗುತ್ತೆ. ಕರ್ನಾಟಕದ ಗುತ್ತಿಗೆ ನೌಕರರು ಕೂಡ ತಮ್ಮ ಹಕ್ಕಿಗಾಗಿ ನ್ಯಾಯಾಲಯದ ಮೊರೆ ಹೋದಾಗ ಈ ತೀರ್ಪನ್ನ ಉಲ್ಲೇಖಿಸಿ ನ್ಯಾಯ ಕೇಳಲು ಇದು ದೊಡ್ಡ ಅಸ್ತ್ರ ಆಗುತ್ತೆ. ಸರ್ಕಾರ ಕೂಡ ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕಾಗುತ್ತೆ. ಎಷ್ಟೋ ಒಂದು ಬಿಟ್ಟಿ ಭಾಗ್ಯಗಳಿಗೆ ಅನಾವಶ್ಯಕವಾಗಿ ಹಣವನ್ನ ವ್ಯರ್ಥ ಮಾಡ್ತಿರುವಂಥ ಸಂದರ್ಭದಲ್ಲಿ ಎಷ್ಟೋ ಜನ ನಮ್ಮ ಕೆಲಸದ ಬಗ್ಗೆ ಕಾಯಮಾತಿ ಇಲ್ಲದೆ ಬ ಭಯದಲ್ಲೇ ಕೆಲಸ ಮಾಡ್ತಾ ಇರ್ತಾರೆ. ಇಂಥವ್ರಿಗೆ ಒಂದು ಭರವಸೆಯನ್ನ ಮೂಡಿಸ್ದಂಗಾಗುತ್ತೆ.
ಅಪಾಯಕಾರಿ ಕೆಲಸದಲ್ಲಿ ತೊಡಗಿರೋವಂಥವ್ರು ಕೂಡ, ಅಂದರೆ ಬೆಸ್ಕಾಂ ಆಗಿರ್ಬೋದು ಅಥವಾ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುವಂಥ ಶುಶ್ರೂಷಕರಾಗಿರ್ಬೋದು, ಎಲ್ರಿಗೂ ಕೂಡ ಇದರಿಂದ ಉಪಯೋಗ ಆಗುತ್ತೆ. ಅವರೆಲ್ಲರೂ ಕೂಡ ಅಪಾಯಕಾರಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಆದರೆ ಯಾವುದೇ ಕಾಯಮಾತಿ ಇರೋದಿಲ್ಲ. ಈಗಾಗಲೇ ಎಷ್ಟೋ ಜನ ಈ ಒಂದು ಕಾಯಮಾತಿಗಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಈ ರೀತಿ ಆಗಿದೆ. ಹೈಕೋರ್ಟ್ ಈ ಒಂದು ಕಾಯಮಾತಿಗಳನ್ನ ಮಾಡ್ಕೋಬೇಕು ಅಂತ ಕೆಲವೊಂದು ಪ್ರಕರಣದಲ್ಲಿ ಹೇಳಿದ್ರು ಕೂಡ ಅದಕ್ಕೆ ಯಾವುದೇ ರೀತಿಯಾದ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಕಳೆದ ಅಧಿವೇಶನದಲ್ಲೇ ಇದರ ಬಗ್ಗೆ ಅಂತಿಮ ತೀರ್ಮಾನ ಕೈಗೊಳ್ಳಲಾಗುತ್ತೆ ಅಂತ ಕೂಡ ತಿಳಿಸಿದ್ರು. ಯಾವುದೇ ರೀತಿಯಾದ ಸ್ಪಷ್ಟ ತೀರ್ಮಾನವನ್ನು ಇನ್ನೂ ಕೂಡ ತೆಗೆದುಕೊಂಡಿಲ್ಲ. ಸರ್ಕಾರ ಇದರ ಕಡೆ ಗಮನ ಹರಿಸೋದ್ರ ಮುಖಾಂತರ ಈ ಒಂದು ಈ ಒಂದು ಪಂಜಾಬ್ ಹರಿಯಾಣ ಹೈಕೋರ್ಟ್ ಏನು ತೀರ್ಮಾನ ತೆಗೆದುಕೊಂಡಿದೆ, ಅದೇ ರೀತಿಯಾದ ತೀರ್ಮಾನಗಳನ್ನು ಸರ್ಕಾರ ಕೂಡ ತೆಗೆದುಕೋಬೇಕಾಗುತ್ತೆ. ಇಲ್ಲ ಅಂದಾಗ ಈ ರೀತಿಯಾದ ನೌಕರರು ಕಾನೂನು ಮುಖಾಂತರ ಹೋರಾಟವನ್ನು ಮಾಡೋದು ಸೂಕ್ತ ಆಗುತ್ತೆ.